ಸ್ನೇಹಿತರೇ, ಓದುಗ ದೊರೆಗಳೇ, ನಮಸ್ಕಾರ. ನಾನು ನಿಮ್ಮ ಭಾವನಾ ಬೆಳಗೆರೆ. ಅವನದ್ದು ಅನುಕೂಲಸ್ಥ ಕುಟುಂಬ. ಮನೆಯವರಿಗೆಲ್ಲ ಅವನು ಡಾಕ್ಟರ್ ಆಗಬೇಕು ಅನ್ನೋ ಆಸೆ. ಹಾಗಾಗಿ ಅವನನ್ನು ಒಳ್ಳೆ ಮೆಡಿಕಲ್ ಕಾಲೇಜಿಗೂ ಸೇರಿಸಿರ್ತಾರೆ. ಅವನು ಚೆನ್ನಾಗೇ ಓದ್ಕೊಂಡು ಒಳ್ಳೆ ಅಂಕಗಳನ್ನು ಗಳಿಸಿರ್ತಾನೆ. ಆದರೆ ಅವನಿಗೆ ಡಾಕ್ಟರ್ ಆಗೋ ಆಸೆ ಸುತರಾಮ್ ಇರೋದಿಲ್ಲ. ಹಾಗಾಗಿ ಅವನು ರಾತ್ರೋರಾತ್ರಿ ಯಾರಿಗೂ ಹೇಳ್ದೆ ಕೇಳದೆ ಮನೆ ಬಿಟ್ಟು ಓಡ್ ಹೋಗ್ತಾನೆ. ಪ್ರಪಂಚ ಅವನಿಗೆ ಇಟ್ಟ ಹೆಸರು ಓಶೋ ರಜನೀಶ್. ಈ ಹೆಸರಿನಿಂದಲೇ ಅವನು ಪ್ರಖ್ಯಾತಿ ಹಾಗೂ ಕುಖ್ಯಾತಿ ಎರಡನ್ನೂ ಪಡ್ಕೋತಾನೆ. ಈತ ವಿಪರೀತವೆನ್ನುವಷ್ಟು ಕಾರುಗಳ ಪ್ರೇಮಿ. ಪ್ರಪಂಚದಲ್ಲೇ ಅತ್ಯಂತ ದುಬಾರಿಯಾದಂಥ 93 ರೋಲ್ಸ್ ರಾಯ್ ಕಾರುಗಳು ಕಾಲಕಸದಂತೆ ಇವನ ಬಳಿ ಬಿದ್ದಿತ್ತು. ಅಮೇರಿಕನ್ ಸರ್ಕಾರ ಈ ಎಲ್ಲ ಕಾರುಗಳನ್ನ ಕಿತ್ಕೊಂಡಾಗ ಬರೀಗಾಲಲ್ಲಿ ನಡೆದು ಬಂದ ಫಕೀರ ಈ ಓಶೋ. ಓಶೋ ಬಗ್ಗೆ, ಆತನ ಖಯಾಲಿಗಳ ಬಗ್ಗೆ, ಆತನ ಸೆಕ್ಸ್ನ ನಿಗೂಢ ಜಗತ್ತಿನ ಬಗ್ಗೆ ಸಾಕಷ್ಟು ಪುಸ್ತಕಗಳು ಬಂದಿವೆ. ಆದರೆ ಆತನ ಕತ್ತಲ ಲೋಕದ ಬಣ್ಣದ ಹುಡುಗಿಯರ ಬಗ್ಗೆ ಒಂದೇ ಒಂದು ಪುಸ್ತಕ ಬಂದಿಲ್ಲ, ಬಂದಿರಲು ಸಾಧ್ಯವೂ ಇಲ್ಲ. ಅಂತಹ ಒಂದು ಪುಸ್ತಕವನ್ನು ಅಪ್ಪ ಬರೆದಿದ್ದಾರೆ. ಓದುಗದೊರೆಗಳಿಗೆ ಎಲ್ಲಿಯೂ ನಿರಾಶೆ ಆಗದೆ ಒಂದೇ ಗುಕ್ಕಿನಲ್ಲಿ ಓದಿಸಿಕೊಂಡು ಹೋಗುವ ಪುಸ್ತಕ ಅದು. ಭಾವನಾ ಪ್ರಕಾಶನ ಹೆಮ್ಮೆಯಿಂದ ಆ ಪುಸ್ತಕವನ್ನು ಪ್ರಕಟಿಸಿ ನಿಮ್ಮ ಕೈಗಿಡುತ್ತಿದೆ. ಪುಸ್ತಕ ಬಿಡುಗಡೆ ದಿನವನ್ನು ನಿಮಗೆ ತಿಳಿಸ್ತೀನಿ. ಆ ದಿನ ನೀವು ಬರಲೇಬೇಕು. ಒಂದಿಷ್ಟು ಹರಟೆ, ಎಂದು ಮುಗಿಯದ ಹುಸಿ ಜಗಳ, ಒಂದು ಸೆಲ್ಫಿ. ಆ ದಿನ ನಿಮ್ಮ ಬರುವಿಕೆಯನ್ನು ನಾನು ಮತ್ತು ಹಾಯ್ ಬಳಗ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಅವತ್ತು ಇನ್ನೂ ಒಂದು ಸರ್ಪ್ರೈಸ್ ನಿಮ್ಮೆಲ್ಲರಿಗೂ ಕೊಡೋದಿದೆ. ಬಾಕಿ ವಿಷಯ ಕಾರ್ಯಕ್ರಮದಲ್ಲಿ ಮಾತಾಡೋಣ. ನಿಮ್ಮೆಲ್ಲರಿಗೂ ಕಾಯ್ತಾ ಇರ್ತೀನಿ. ನಮಸ್ಕಾರ.